ಇದು ಸಣ್ಣ ಕೃಷಿ ಮಾಡುವಂಥ ರೈತರು ಸ್ವಂತ ಮಾಡ್ಕೊಳ್ಳೋರಿಗೆ ಇದು ತುಂಬ ಆದಾಯ. ಇದು ಶೈನಿಂಗ್ ಜಾಸ್ತಿ ಇರುತ್ತೆ, ನೋಡ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ಪರಿಮಳದಲ್ಲಿ ಕೂಡ ಜಾಸ್ತಿ. ಇದು ನಿಮಗೆ ಮೇಲ್ಗಡೆ ಹೋದವಾಗ ಇದ್ರ 2 ಪಟ್ಟು ದಪ್ಪ ಬಂಚುಗಳು ಬರ್ತದೆ. ಇದು ಈ ಥರದ ಬೆಳೆಗಳನ್ನು ಮಾಡೋದ್ರಿಂದ ಒಂದಷ್ಟು ಆರಾಮ್ಸೆ ಬೆಳಿಬೋದು. ಒಂದು ಮರ ಚೆನ್ನಾಗಿ ಬಂದವಾಗ 1, 1.5 kg, 2 kg ಹೀಗೆ ಒಂದು 10 ವರ್ಷ 8 ವರ್ಷದ ನಂತರ ಇನ್ಕಮ್ ಬರ್ತದೆ. ಇದು ಇದಕ್ಕೆ ಅಡಿಕೆ ಮರದ ಮುಖಾಂತರ ಇದ್ರ ಮೊಗ್ಗುಗಳನ್ನು ತೆಗಿಬೇಕಾಗ್ತದೆ. ಹಾಗಾಗಿ ಇದು ಅಡಿಕೆ ತೋಟದಲ್ಲೇ ಸಾಧ್ಯವಾದಷ್ಟು ಬೆಳೀಲಿಕ್ಕಾಗೋದು. 3.5ರಿಂದ 4 kgಗೆ ಇದು 1 kg ಅಥವಾ 900 ಗ್ರಾಮ್ ಪ್ರಮಾಣ ಬರುತ್ತೆ. ಇದು ಈಗ ಮೊಗ್ಗು ಕೊಯ್ಲಿಕ್ಕೆ ಕರೆಕ್ಟ್ ಇರುವಂಥದ್ದು. ನನ್ನ ಹೆಸರು ಶಿವಪ್ರಸಾದ್ ಅಂಥೇಳಿ, ನಮ್ಮದು ತೀರ್ಥಹಳ್ಳಿ ತಾಲೂಕು ಹಿರಂಬಾಪುರ ಗ್ರಾಮದಲ್ಲಿ ಇರೋದು ನಾವು. ಇದು lavanga ಬೆಳೆ. ಇದು ನಿಮಗೆ 4 ಅಡಿಕೆ ಮರದ ಮಧ್ಯೆ ಹಾಕಿದ್ದೀವಿ. ಇದು ಒಂದು ಜಾಯಿಕಾಯಿ ಮತ್ತು lavanga ಮತ್ತು ಜಾಯಿಕಾಯಿ, ಕೋಕೋ ಈ ಥರ ಹಾಕ್ಕೊಂಡೋಗಿದ್ದೀವಿ. ಇದು ಈಗ ನಮಗೆ ಈ ಹಂತಕ್ಕೆ ಬರುವಾಗ ಕೊಯ್ಲಿಕ್ಕೆ ಬಂದಿದೆ. ಈ ಮರ ನಾವು ನೆಟ್ಟು 4 ವರ್ಷಕ್ಕೆ ಈಲ್ಡ್ ಸ್ಟಾರ್ಟ್ ಆಗ್ತದೆ. ಇದು ಪ್ರತಿ ವರ್ಷ ಬರ್ತದೆ, ಒಳ್ಳೆ ಏನು ಕಡಿಮೆ ಏನಿಲ್ಲ. ಒಂದು ಮರ ಚೆನ್ನಾಗಿ ಬಂದವಾಗ 1, 1.5 kg, 2 kg ಹೀಗೆ ಒಂದು 10 ವರ್ಷ 8 ವರ್ಷದ ನಂತರ ಇನ್ಕಮ್ ಬರ್ತದೆ ಇದು. ಬಟ್ ಇದಕ್ಕೆ ಯಾಕೆ ಜನ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ ಅಂದರೆ, ಇದು ಹಾರ್ವೆಸ್ಟ್ ಮಾಡೋದಕ್ಕೆ ಲೇಬರ್ದು ಸ್ವಲ್ಪ ಸಮಸ್ಯೆ ಆಗ್ತದೆ ಅಂಥೇಳಿ. ಸಿಕ್ಕಿದರೆ ಸಿಗೋದಿಲ್ಲ ಆ ಟೈಮಲ್ಲಿ. ಯಾಕೆಂದರೆ ಇದು ಮೊಗ್ಗು ಅರಳಬಾರ್ದು. ಇದು ಈ ಹಂತದಲ್ಲಿ ಇರಬೇಕಾದ್ರೆ ಇದು ಕುಯ್ಲಿಕ್ಕೆ ಕರೆಕ್ಟ್ ಇದೆ. ಇದು ಈ ಮೊಗ್ಗು ಇದು ಇದಕ್ಕಿಂತ ದೊಡ್ಡ ಆದರೆ ಇದು ಹೂವು ಅರಳಿ ಬಿಡ್ತದೆ. ಅರಳಿದ ಮೇಲೆ ಆ ಮೊಗ್ಗಿಗೆ ಡಿಮ್ಯಾಂಡ್ ಇರಲ್ಲ ಇದು. ಮತ್ತು ಬೇಡಿಕೆ ತುಂಬ ಇದೆ. ಪ್ರತಿ ವರ್ಷ ಚೆನ್ನಾಗಿ ಬರುತ್ತೆ. ಇದರಲ್ಲೂ ಕೂಡ ಕೆಲವು ತಳಿಗಳಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ lavanga ಬರುವಂಥ ವೆರೈಟಿನೂ ಇದೆ, ಕೆಲವುದು ಸ್ವಲ್ಪ ಕಡಿಮೆ ಬರುವಂಥ ವೆರೈಟಿನೂ ಇದೆ ಇದು. ಆದರೆ ಇದು ಅಡಿಕೆ ತೋಟದ ಒಳಗಡೆ ಮಾತ್ರ ಸಾಧ್ಯ. ಯಾಕೆ ಅಂತ ಹೇಳಿದ್ರೆ ಈ ಮರ ನೀವು ಈ ಮರನೇ ಹತ್ತಿಬಿಟ್ಟು ಮೊಗ್ಗು ತೆಗಿಲಿಕ್ಕೆ ಬರಲ್ಲ. ಇದು ಎಷ್ಟೇ ದೊಡ್ಡದು ಮರ ಆದರೂ ಕೂಡ ಇದು ಭಾಳ ಸ್ಮೂತ್ ಮರ ಇದು. ಹಾಗಾಗಿ ಇದಕ್ಕೆ ಅಡಿಕೆ ಮರದ ಮುಖಾಂತರ ಇದ್ರ ಮೊಗ್ಗುಗಳನ್ನು ತೆಗಿಬೇಕಾಗ್ತದೆ. ಹಾಗಾಗಿ ಇದು ಅಡಿಕೆ ತೋಟದಲ್ಲೇ ಸಾಧ್ಯವಾದಷ್ಟು ಬೆಳೀಲಿಕ್ಕಾಗೋದು. ಮತ್ತು ಇದು ಹೈಟ್ ಕೂಡ ಕಾಲಕ್ರಮೇಣ 30-40 ಅಡಿ ಹೋಗೋದ್ರಿಂದ ನೀವು ಅಡಿಕೆ ಮರದ ಸಪೋರ್ಟಿಂದನೇ ಕುಯ್ಬೋದು, ಬಿಟ್ಟರೆ ಇದು ಸಪ್ರೇಟಾಗಿ ಬೇರೆ ಜಾಗಗಳಲ್ಲಿ ಅಥವಾ ಸಪ್ರೇಟ್ ಲ್ಯಾಂಡ್ಗಳಲ್ಲಿ ಬೆಳೆಯೋಕ್ಕೆ ಬರಲ್ಲ ಇದು. ಮತ್ತು ಇದಕ್ಕೆ ಸ್ವಲ್ಪ ಜಾಯಿಕಾಯಿಗಿಂತ ಜಾಸ್ತಿ ಪ್ರಮಾಣ ತೋಟದ ಬಾರ್ಡ್ರಲ್ಲೆಲ್ಲ ಹಾಕಿದ್ರೂ ಬರುತ್ತೆ. ಇದಕ್ಕೆ ಬಿಸಿಲು ಆಗತ್ತೆ, ಇದಕ್ಕೆ ಅಷ್ಟು ನೆರಳು ಬೇಕಂತ ಹೇಳಿಲ್ಲ. ಬಟ್ ನಿಮಗೆ 4 ಅಡಿಕೆ ಮರದ ಮಧ್ಯೆ ನೆಡಬೇಕು. ಇದನ್ನು ನೆಡಬೇಕಾದ್ರೆ 2 ಅಡಿಕೆ ಮರದ ಮಧ್ಯೆ ನೆಟ್ಟರೆ ಆಗಲ್ಲ. ಯಾಕೆಂದರೆ ಇದು 4 ದಿಕ್ಕಲ್ಲೂ ಕುಯ್ಬೇಕಾಗಿರೋದ್ರಿಂದ ಇದು ಒಂದು ದಿಕ್ಕಿಗೆ ಕುಯ್ಬೇಕಾದ್ರೆ ಒಂದು ಸೈಡಿಗೆ ನಾವು ಮರನ ದೋಟಿ ಹಾಕಿ ಎಳೆದು ಕಟ್ಕೊಂಡು ಆ ಥರ ಕುಯ್ತೀವಿ. ಇದು ಎರಡು ಮರದ ಸಪೋರ್ಟ್ ಮಧ್ಯ ನೆಟ್ಟವಾಗ ಎರಡು ಸೈಡ್ ಮಾತ್ರ ಕುಯ್ಲಿಕ್ಕಾಗ್ತದೆ, ಮತ್ತು ಎರಡು ಸೈಡು ಕುಯ್ಲಿಕ್ಕಾಗದೆ ಉಳ್ಕತ್ತದೆ ಇದು. ಹಾಗಾಗಿ ಇದು 4 ಅಡಿಕೆ ಮರದ ಮಧ್ಯೆ ನೆಡಬೇಕು. ಇದು ಕೂಡ ಮೇಂಟೆನೆನ್ಸ್ ಅಂತೇಳಿ ಏನೂ ಇಲ್ಲ. ಇದಕ್ಕೆ ಯಾವುದೇ ಪ್ರೂನಿಂಗ್ ಬೇಡ, ಯಾವುದೇ ಕೆಮಿಕಲ್ ಆಗಲಿ ಯಾವುದೇ ಗೊಬ್ಬರ ಬೇಕಂತಿಲ್ಲ. ಸ್ವಲ್ಪ ಹಟ್ಟಿ ಗೊಬ್ಬರ ಕೊಟ್ಟರೆ ಚೆನ್ನಾಗಿ ಬರ್ತದೆ. ಇದಕ್ಕೆ ಇದರದ್ದೇ ದರ್ಗೆಲೆ ಅಂತ ಗೊಬ್ಬರ ಆಗ್ತದೆ, ಮತ್ತು ಕಳೆನೂ ಕೂಡ ಅವಾಯ್ಡ್ ಆಗ್ತದೆ ಇದರಲ್ಲಿ. ಆದರೆ ಕಲೆಕ್ಟ್ ಮಾಡೋದಕ್ಕೆ ಈ ಟೈಮ್ ಏನಿರುತ್ತೆ, ಇವಾಗ ಇದು ಒಂದೊಂದು ಕಡೆಯಲ್ಲಿ ಒಂದು ಟೈಮಿಗೆ ಬರುತ್ತೆ. ಆದರೂ ಸಾಧಾರಣಕ್ಕೆ ಡಿಸೆಂಬರಿಂದ ಶುರುವಾಗಿ ಫೆಬ್ರವರಿವರೆಗೆ ಇದರದ್ದು ಕೊಯ್ಲುಗಳು ಕೆಲವು ಗಿಡಗಳಲ್ಲಿ ಸ್ವಲ್ಪ ಬೇಗ ಬರುತ್ತೆ, ಕೆಲವು ಗಿಡದಲ್ಲಿ ಸ್ವಲ್ಪ ನಿಧಾನವಾಗಿ ಬರ್ತದೆ, ಹಾಗೆ ಬರ್ತದೆ. ನಾನು ಮೊದಲು ಒಂದು ವೆರೈಟಿ lavanga ಹಾಕ್ಕೊಂಡು ಬಂದಿದ್ದೆ. ಅದ್ರ ನೆಕ್ಸ್ಟ್ ಒಬ್ಬರು ಕೇರಳದವ್ರು ಬಂದು ನನಗೆ ಇದರಲ್ಲೇ ಒಂದು ವೆರೈಟಿ ಅಂತ ಕೊಟ್ಟಿದ್ದಾರೆ. ಬಟ್ ಇದು ಯಾವುದು ಹೆಸರು ಅಂತ ನಮಗೆ ಗೊತ್ತಿಲ್ಲ. ನಾವು ಇದೊಂದು 50 ಗಿಡ, ಅದೊಂದು 50 ಗಿಡ ಹಾಕಿದ್ವಿ. ಆದರೆ ಈ ವೆರೈಟಿ ಇದೆಯಲ್ಲ, ಇದು ಮೇಲ್ಗಡೆನಲ್ಲಿ ಬಂಚು ತುಂಬ ದೊಡ್ಡದಿರ್ತದೆ, ಮೇಲ್ಗಡೆ ಬರ್ತಾ ಬರ್ತಾ ತುಂಬ ದೊಡ್ಡದಿರತ್ತೆ. ಮತ್ತು ಈ ಶೇಪ್ ಇದೆಯಲ್ಲ, ಅದರಲ್ಲಿ ವ್ಯತ್ಯಾಸ ಇದೆ. ಇದು ಇಲ್ಲಿರುವಂಥದ್ದು ಅವ್ರು ಕೊಟ್ಟಿರುವಂಥ ವೆರೈಟಿಗಳು. ಇದು ತಲೆಯಲ್ಲೂ ದಪ್ಪ ಇದೆ, ಇಲ್ಲೂ ದಪ್ಪ ಇದೆ. ಇದು ನಮ್ಮಲ್ಲೇ ಮೊದಲಿಂದ ಇದ್ದಂಥ ವೆರೈಟಿ. ಇದು ಎರಡೂ ಬಂದಿರೋದು ಕೂಡ ಹಾರ್ವೆಸ್ಟಿಂಗ್ ಟೈಮಿಗೆ ಬಂದಿದೆ. ಇದೇನಾಗ್ತದೆ ಅಂದರೆ ಈ ವೆರೈಟಿ ಇದೆಯಲ್ಲ, ಇದು ನಿಮಗೆ ಡ್ರೈ ಮಾಡಿದವಾಗ ಸ್ವಲ್ಪ ಇದು ನೋಡಿ ಚಪ್ಪಟೆ ಇದೆಯಲ್ಲ, ಈ ಭಾಗ ಇದೇ ಥರ ಡ್ರೈ ಆಗಿರ್ತದೆ. ಈ ಥರ ಇದೆ ನೋಡಿ, ಈ ಥರ ಇರುತ್ತೆ ಪ್ರತಿ ಗಿಡದಲ್ಲೂ, ಈ ಥರ ಇರುತ್ತೆ ಪ್ರತಿ ಇದರಲ್ಲೂ. ಇದು ಶೈನಿಂಗ್ ಜಾಸ್ತಿ ಇರುತ್ತೆ, ನೋಡ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ಪರಿಮಳದಲ್ಲಿ ಕೂಡ ಜಾಸ್ತಿ. ಇದು ನಿಮಗೆ ಮೇಲ್ಗಡೆ ಹೋದವಾಗ ಇದ್ರ ಎರಡು ಪಟ್ಟು ದಪ್ಪ ಬಂಚುಗಳು ಬರ್ತದೆ. ಇದು ಎಲ್ಲಿ ಕೆಳಭಾಗದಲ್ಲಿ ಬರುವಾಗ ಬಂಚು ಸ್ವಲ್ಪ ಚಿಕ್ಕದಿದ್ದರೆ ಮೇಲೆ ಮೇಲೆ ಹೋಗುವಾಗ ಅದು ದೊಡ್ಡದಿರ್ತದೆ. ಮತ್ತು ಇದು ಸ್ವಲ್ಪ ನಿಮಗೆ ಇದು ವರ್ಕೌಟ್ ಆಗುತ್ತೆ. ಯಾಕೆಂದರೆ ಇದಕ್ಕೂ ಇದಕ್ಕೂ ನೀವು ಕಾಯಿಗಳನ್ನು ಇದು ತೂಕ ಮಾಡಿ ನೋಡಿದ್ರೆ ಇದ್ರದ್ದು ವೆಯ್ಟ್ ಜಾಸ್ತಿ ಇರುತ್ತೆ, ಲೆಂತ್ ಇರುತ್ತೆ. ಇದು ಮಾರ್ಕೆಟಲ್ಲಿ ನೋಡಲಿಕ್ಕೆ lavanga ತುಂಬ ಚೆನ್ನಾಗಿರುತ್ತೆ. ಇದೇನಾಗುತ್ತೆ, ನಾವು ಡ್ರೈ ಮಾಡಿರುವಾಗ ಇದು ಶಾರ್ಟ್ ಆಗ್ತದೆ, ಇದು ಸಣ್ಣ ಕಾಣ್ತದೆ. ಇದು ನಿಮಗೆ ಏನಾಗ್ತದೆ, ಸ್ವಲ್ಪ ದೊಡ್ಡದಿರೋದ್ರಿಂದ ಮತ್ತು ಇದಕ್ಕೆ ಒಂದು ಶೇಪ್ ಇದೆ ನೋಡಿ, ಈ ಶೇಪು ಚಪ್ಪಟೆ ಇರುವಂಥದ್ದು. ಇದು ಡ್ರೈ ಆದವಾಗ ಇದು ಹೀಗೆ ಆಗಿರುತ್ತೆ ಇದು. ಮತ್ತು ಇದು ತುಂಬ ನೋಡಲಿಕ್ಕೆ ಕೂಡ ತುಂಬ ಚೆನ್ನಾಗಿ ಕಾಣ್ತದೆ. ಇದು ಸೂಕ್ತ ವೆರೈಟಿ ಬೆಳಿಲಿಕ್ಕೆ ಇಲ್ಲಿಗೆಲ್ಲ ಇದು ಸ್ವಲ್ಪ ವರ್ಕೌಟ್ ಆಗ್ತದೆ. ಇದು ಸ್ವಲ್ಪ ಹಗುರ ಬರ್ತದೆ. ಇದು ಮಾತ್ರ ಲವಂಗದಲ್ಲಿ ಇರುವಂಥದ್ದು ವೆರೈಟಿ ಅಂತ ಹೇಳಿದ್ರೆ ಸಣ್ಣ ಸೂಕ್ಷ್ಮದಲ್ಲಿ ಗೊತ್ತಾಗ್ತದೆ, ಬಿಟ್ಟರೆ ಬೇರೆ ನೀವು ಜಾಯ್ಕಾಯಿ ಥರ ಮರ ನೋಡೋದು ಕೂಡಲೇ ಇದು ಇಂಥ ವೆರೈಟಿ ಇರ್ಬೋದು ಅಂತ ಕಂಡುಹಿಡಿಲಿಕ್ಕೆ ಬರಲ್ಲ. ಇದರಲ್ಲಿ ಕೆಲವುದೇನಾಗ್ತದೆ, ಕೆಲವುದು ಕಲ್ಲರು ಇದು ದಟ್ಟ ಹಸಿರಿದ್ರೆ ಇದರಲ್ಲಿ ಸ್ವಲ್ಪ ಹಳದಿ ರೆಡ್ ಶೇಡ್ ಇರ್ತದೆ. ಈ ಥರದ್ರ ಮೇಲೆ ಕಂಡುಹಿಡಿಬೋದು, ಬಿಟ್ಟರೆ ಗಿಡ ನೋಡಿ ಇದು ಯಾವ ವೆರೈಟಿ ಅಂತ ಕಂಡುಹಿಡಿಲಿಕ್ಕೆ ಬರೋದಿಲ್ಲ. ಇದು 3.5ರಿಂದ 4 kgಗೆ ಇದು 1 kg ಅಥವಾ 900 ಗ್ರಾಮ್ ಪ್ರಮಾಣ ಬರುತ್ತೆ ಇದು.
ಈ ಥರ ಬರೋದ್ರಿಂದ ಇದು ಸಣ್ಣ ಕೃಷಿ ಮಾಡುವಂಥ ರೈತರು ಸ್ವಂತ ಮಾಡ್ಕೊಳ್ಳೋರಿಗೆ ಇದು ತುಂಬ ಆದಾಯ ಇದು. ಯಾಕೆಂದರೆ ಯಾವುದೇ ಲೇಬರ್ ಚಾರ್ಜ್ ಕೊಡ್ದೇನೆ ಅವರು ಟೈಮ್ ಇದ್ದವಾಗ, ಅಂದರೆ ಈಗ ಅಡಿಕೆ ಕೊಯ್ಲು ಮುಗಿದಿರುವ ಟೈಮು, ಈಗ ಬೇರೆ ಏನು ಅಂಥ ದೊಡ್ಡ ಕೆಲಸಗಳು ಇಲ್ಲದೆ ಇರುವಾಗ ಈ ಥರದ ಬೆಳೆಗಳನ್ನು ಮಾಡೋದ್ರಿಂದ ಒಂದಷ್ಟು ಮನೆಯ ಖರ್ಚುಗಳಿಗೆ ಇಂಥದ್ದಕ್ಕೆಲ್ಲ ಸಾಕಾಗ್ತದೆ. ಇದು ಏನಂತ ಹೇಳಿದ್ರೆ, ಅಡಿಕೆ ಇಲ್ಲದೇ ಕೆಲವು ತಿಂಗಳಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ ತಿಂಗಳಿಗೊಂದು ಬೆಳೆ ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡು ಆ್ಯಡ್ ಮಾಡ್ಕೊಂಬಂದವರು. ತಿಂಗಳಿಗೊಂದು ಬೆಳೆ ಮನೆಗೆ ಬರ್ತಾ ಇರಬೇಕು, ಅದರಲ್ಲಿ ಕೆಲವುದ್ರಲ್ಲಿ ಆದಾಯ ಬರ್ತಾ ಇರ್ಬೋದು, ಎಲ್ಲ ಕೆಲವುದ್ರಲ್ಲಿ ಕಡಿಮೆ ಇರ್ಬೋದು. ಆದರೆ ತಿಂಗಳು ನಾವು 12 ತಿಂಗಳು ಕಾದ್ಬಿಟ್ಟು ಅಡಿಕೆನಲ್ಲಿ ನಾವು ದುಡ್ಡು ತಗೋಬೇಕು. ರೈತರಿಗೆ ಪ್ರತಿ ತಿಂಗಳು ಏನು ಸಂಬಳದ ಥರ ಬರೋದಿಲ್ಲ. ಅದಕ್ಕಾಗಿ 12 ತಿಂಗಳು ಬೆಳೆನಲ್ಲಿ ನಾವು ಫಸ್ಟು ಇದು ಮಾಡಿದವಾಗ ಬಾಳೆನ ಮಾಡಿದ್ವಿ. ಬಾಳೆ ನಿಮ್ಗೆ ವಾರದ ಬೆಳೆ ಆಗಿರ್ತದೆ. ಬಾಳೆ ಜೊತೆಗೆ ಜಾಯಿಕಾಯಿ, lavanga ಮಾಡಿದ್ವಿ, ಕೋಕೋ ಮಾಡಿದ್ವಿ. ಇದರಲ್ಲಿ ಪ್ರತಿಯೊಂದು ಕೂಡ ಒಂದೇ ಟೈಮಲ್ಲಿ ಬಂದು ತೊಂದರೆ ಆಗುವಂಥದ್ದು ಯಾವುದೂ ಇಲ್ಲ. ಇವಾಗ ಬರೋದು lavanga ಮತ್ತು ಕಾಳುಮೆಣಸು, ಅದೆರಡು ಮಾತ್ರ ಬರೋದು. ನೆಕ್ಸ್ಟ್ ಮಂತಲ್ಲಿ ಗೇರು ಬೀಜ, ಗೋಡಂಬಿ ಅಂತ ಏನು ಹೇಳ್ತೀವಿ ಅದು ಬರುತ್ತೆ. ಹಾಗಾಗಿ ಸಣ್ಣ ಪ್ರಮಾಣದಲ್ಲಿ ಮಾಡೋರು ಇದನ್ನು ತುಂಬ ಜಾಸ್ತಿ ಬೆಳ್ಕೋಬೋದು. ಇದನ್ನು ಚೆನ್ನಾಗಿ ಬೆಳೆದು ಮಾಡುವುದಕ್ಕೆ ಭಾಳ ಈಸಿ ಆಗ್ತದೆ ಇದು. ಹಾಗಾಗಿ ಇದರಿಂದ ಲಾಸ್ ಉಂಟು ಅಂತ ಯಾರು ಹೇಳ್ತಾರೆ, ಒಂದು ಏನಾಗಿರುತ್ತೆ ಅವರಿಗೆ ಸಮಸ್ಯೆ, ಲೇಬರ್ದು ಪ್ರಾಬ್ಲಮ್ ಇದ್ದು ಪೂರಾ ಹೂವನ್ನು ತೆಗಿಲಿಕ್ಕಾಗ್ದೇ ಅದರಿಂದ ಭಾಳ ಬರೋದಿಲ್ಲ, ಅದು ಆಗಿರುತ್ತೆ. ಮತ್ತೊಂದು, ಕೆಲವು ವರ್ಷಗಳಲ್ಲಿ ಇದು ಒಂದು ವರ್ಷ ತುಂಬ ಈಲ್ಡ್ ಕೊಟ್ಟಾಗ ಎರಡನೇ ವರ್ಷ ಕಡಿಮೆ ಕೊಡ್ತದೆ. ಆವಾಗ ಅದನ್ನು ಕುಯ್ದೇ ಬಿಟ್ಟರೆ ಹಾಳಾಗಿ ಹೋಗ್ತದೆ. ಅದು ಕುಯ್ಯಕ್ಕೆ ಹೋದರೆ ಏನಾಗುತ್ತೆ ಅಂತ ಹೇಳಿದ್ರೆ ಆವಾಗ ಅರ್ಧ ಈಲ್ಡ್ ಬರೋದ್ರಿಂದ ಅದು ಲಾಸು ಅಂತ ಹೇಳ್ತಾರೆ. ಆ ಥರ ಆಗೋದ್ರಿಂದ ಲಾಸ್ ಆಗ್ತದೆ ಅಂತ ಹೇಳ್ತಾರೆ. ಇದು ನೀಟಾಗಿ ಮಾಡ್ಕೊಂಡೋದ್ರೆ ಖಂಡಿತ ಲಾಸ್ ಆಗೋದಿಲ್ಲ. ಇದು ಈಗ ಮೊಗ್ಗು ಕುಯ್ಲಿಕ್ಕೆ ಕರೆಕ್ಟ್ ಇರುವಂಥದ್ದು. ಇದು ಈ ಹಂತದಲ್ಲಿ ಕುಯ್ದವಾಗ ಇದು ಸ್ವಲ್ಪ ಕೆಲವುದು ಎಳ್ತಿರ್ತದೆ. ಇಲ್ಲಿ ನೋಡಿ, ಈ ಥರ ಇದ್ದವಾಗ ಎಳ್ತಿರುತ್ತೆ. ಇದು ಕರೆಕ್ಟ್ ಇದೆ, ಇದಕ್ಕಿಂತ ಟೈಮ್ ಬಿಡ್ಲಿಕ್ಕೆ ಬರೋಲ್ಲ. ಇದು ಒಂದು ದಿವಸ ಎರಡು ದಿವಸ ಬಿಡ್ಬೋದು. ಇದನ್ನು ನಾವು ಹೀಗೆ ಹಾರ್ವೆಸ್ಟ್ ಮಾಡಿ ಹೀಗೆ ತೆಗಿತೀವಿ. ಆಮೇಲೆ ಇದನ್ನು ಹೀಗೆ ಬಿಡಿಸ್ತಾ ಹೋದರೆ ಕಂಪ್ಲೀಟ್ ಬಿಟ್ಟು ಬರುತ್ತೆ. ಇದು ಭಾಳ ಈಸಿ. ಇದನ್ನು ಇಷ್ಟು ತೆಗೆದ್ಬಿಟ್ಟು ನೆರಳಲ್ಲಿ ಒಣಗಿಸ್ತೀವಿ. ಆದರೆ ಇದು ನೀವು ಭಾಳ ದಿವಸ ಬಿಟ್ಟವಾಗ ಏನಾಗ್ತದೆ ಅಂತ ಹೇಳಿದ್ರೆ, ಜಾಸ್ತಿ ಟೈಮ್ ಬಿಟ್ಟವಾಗ ಇದು ಒಂದೊಂದು ಈ ಥರ ಅರಳಿದವಾಗಲೇ ಕುಯ್ಬೇಕು, ಅಂದರೆ ಇದು ಕರೆಕ್ಟ್ ಇದೆ ಅಂತ. ಇದು ಅರಳಿದ ಮೇಲೆ ಇದಕ್ಕೆ ಮಾರ್ಕೆಟಲ್ಲಿ ಅಂದರೆ ಇದು ಸೇಲ್ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ನಿಮ್ಗೊಂದು ಒಳ್ಳೆ ಫ್ಲೇವರ್ ಇರೋದು ಇದ್ರೊಳಗಡೆ, ಅದು ಏನಾಗುತ್ತೆ, ಇದು ಹೋಗೋದಿಲ್ಲ. ಇದು ಲಾಸ್ಟ್ ಹಂತಕ್ಕೆ ಬಂತು, ಇದು ನಾಳೆ ಒಳಗಡೆ ಅರಳಿ ಬಿಡ್ತದೆ. ಆದರೆ ಇದಕ್ಕಿಂತ ಮುಂಚೆ ಕುಯ್ಬೇಕು, ಈ ಥರ ಇದ್ದವು ಕುಯ್ದು ಮುಗಿಸ್ಬೇಕು. ಅದ್ರ ಕ್ರಮ ಆ ಥರ. ಮತ್ತು ಇದು ನೆರಳಲ್ಲಿ ಒಣಗಿಸ್ಬೇಕು, ಯಾಕೆಂದರೆ ಇದರಲ್ಲಿ ಬಿಸಿಲಲ್ಲಿ ಒಣಸೋದ್ರಿಂದ ಇದಕ್ಕೆ ಒಂದು ಕಲರ್ ಬರಲ್ಲ, ಮತ್ತೊಂದು ಶೈನಿಂಗ್ ಇದೆಯಲ್ಲ, ನೆರಳಲ್ಲಿದ್ದವಾಗ ಇದಕ್ಕೊಂದು ಶೈನಿಂಗ್ ಬರ್ತದೆ. ಆದರೆ ಇದು ಒಂದು 24 ಗಂಟೆನಲ್ಲೇ ಒಂದು 70% ಡ್ರೈ ಆಗಿಬಿಡ್ತದೆ ಇದು ಈ ಟೈಮಲ್ಲಿ. ಈ ಥರ ಮಾಡಿ ಕುಯ್ಯುವಂಥದ್ದು. ಇದಕ್ಕೆ ಈ ಥರನೂ ಕುಯ್ಬೋದು. ಬಟ್ ನಾವೇನು ಮಾಡ್ತೀವಿ, ಈ ಬಂಚುಗಳನ್ನು ಕುಯ್ಕೋತೀವಿ ಇದನ್ನು. ಇದು ಬರುವ ಟೈಮು ನಾನು ಹೇಳಿದ ಹಾಗೆಯೇ ಒಂದು ಡಿಸೆಂಬರು, ಜನವರಿ, ಫೆಬ್ರವರಿ 3 ತಿಂಗಳಲ್ಲಿ, ಅಂದರೆ ಪ್ರತಿ ಗಿಡಗಳಲ್ಲೂ ಒಂದೇ ದಿವಸ ಕುಯ್ಯಕ್ಕೆ ಬರುತ್ತೆ ಅಂತಲ್ಲ, ಸ್ವಲ್ಪ ವ್ಯತ್ಯಾಸ ಇರ್ತದೆ. ಇದರಲ್ಲೂ ಅಷ್ಟೇ, ಇದು ಸ್ವಲ್ಪ ಎಳ್ತಿದೆ, ಇದಕ್ಕೊಂದು 10, 12 ದಿವಸ ಬೇಕು. ಅದೇ ಇದು ನೋಡಿ, ಇದು ಬಂದಿದೆ. ಈ ಥರ ಮಾಡಿ ಕುಯ್ದರೆ ಚೆನ್ನಾಗಿ ನಮಗೆ ಸ್ವಲ್ಪ ಈಲ್ಡಿಂಗು ಒಳ್ಳೆ ವೆಯ್ಟ್ ಎಲ್ಲ ಬರ್ತದೆ. ನಮಗೇನಾಗ್ತದೆ, ಪದೇ ಪದೇ ಮರ ಹತ್ತಿ ಕುಯ್ಯೋಕ್ಕಾಗದೇ ಇರೋದ್ರಿಂದ ಇದನ್ನೆಲ್ಲ ಸೇರಿಸಿ ಕುಯ್ಯಲಿಕ್ಕೆ ಆಗ್ತದೆ. ಆವಾಗ ನಾವೇನು ಮಾಡ್ತೀವಿ, ಸ್ವಲ್ಪ ಲೇಟಾಗಿ ಕುಯ್ಯೋದಕ್ಕೆ ಹೋದಾಗ ಕೂಡಲೇ ಈ ಥರ ಅರಳಿ ಬಿಡ್ತದೆ. ಇದು ನೋಡಿ, ಇಲ್ಲಿ ಅರಳಿದೆ. ಇದು ಅರಳಿರೋದುಂಟಲ್ಲ, ಇದು ಅರಳಿದ್ದು ಯೂಸಿಗೆ ಬರಲ್ಲ ಅಂತ ಆಗ್ತದೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಿಂದ ಸ್ಟಾರ್ಟ್ ಆಗಿ ಈ ಕಡೆ ಈ ಶಿವಮೊಗ್ಗ ಜಿಲ್ಲೆಗೆ ಬಂದು, ಶಿವಮೊಗ್ಗ ಜಿಲ್ಲೆಯಿಂದ ಚಿಕ್ಕಮಗಳೂರು, ಹಾಸನ, ಕೊಡಗು ಇಂಥ ಭಾಗದಲ್ಲಿ ಇದನ್ನು ಸ್ವಲ್ಪ ಜಾಸ್ತಿಯಾಗಿ ಬೆಳೀತಾಯಿದ್ರು. ಸೌತ್ ಕೆನರಾದಲ್ಲಿ ನಿಮಗೆ ಘಾಟಿ ಬೆಲ್ಟಲ್ಲಿ ಪೂರ್ಣ ಬೆಳೀತಾರೆ lavangನ. ಅಲ್ಲಿ ಅವರು ಇನ್ನೂ ಜಾಸ್ತಿ ಬೆಳೆಯೋರು ಕೂಡ ಇದ್ದಾರೆ. ಸಿರ್ಸಿ ಸಾಗರದಲ್ಲಿ ಅಲ್ಲೂ ಇನ್ನೂ ಜಾಸ್ತಿ ಬೆಳೆಯೋರು ಕೂಡ ಇದ್ದಾರೆ. ಅದು ಬಿಟ್ಟು ಬೇರೆ ಕಡೆ ಕೆಲವು ಕಡೆ ಸಣ್ಣ ಪ್ರಮಾಣದಲ್ಲಿ ಟ್ರೈ ಮಾಡಿದ್ದಾರೆ. ಬರುತ್ತೋ ಇಲ್ಲೋ ಅನ್ನೋದನ್ನು ಅಂದರೆ ಒಂದು ಊರಲ್ಲಿ ಒಬ್ಬರು ಯಾರಾದರೂ ನೆಟ್ಟು ನೋಡಿದರೆ ಗೊತ್ತಾಗ್ತದೆ. ಆದರೆ ಕೆಲವಷ್ಟು ಭಾಗದಲ್ಲಿ ಹೇಳ್ತಾ ಇದ್ದಾರೆ ಗಿಡ ಬಂದಿದೆ, ಗಿಡ ಹಾಗೇ ಇದೆ, ಗಿಡ ಬೆಳವಣಿಗೆ ಇಲ್ಲ ಅಂಥೇಳಿ. ಮತ್ತೊಂದು, ಇದು ನೀವು ಯಾವುದೇ ಓಪನ್ ಪ್ಲೇಸಲ್ಲಿ ನೆಟ್ಟು ಅದನ್ನು ಹಾರ್ವೆಸ್ಟ್ ಮಾಡಲಿಕ್ಕೆ ಆಗಲ್ಲ. ಇದಕ್ಕೆ ಅಡಿಕೆ ಸಪೋರ್ಟ್ ಬೇಕೇ ಬೇಕು. ಅಡಿಕೆ ಅಂತಲ್ಲ, ಎತ್ತರ ಹೋಗುವಂಥ ಮರದ ಮಧ್ಯೆ ಇದ್ದವಾಗ ಏನಾಗುತ್ತೆ, ಅದು ಬೇರೆ ಮರದ ಮುಖಾಂತರನೇ ಇದನ್ನು ಕುಯ್ಬೇಕಾಗಿರೋದ್ರಿಂದ ಅದು ಸೂಕ್ತ ಅಂದರೂ ನನ್ನ ಲೆಕ್ಕದಲ್ಲಿ ಅಡಿಕೆ ತೋಟನೇ ಅದಕ್ಕೆ ಒಂದು ಸೂಕ್ತವಾದ ಜಾಗ ಇದು. ಮತ್ತು ತುಂಬ ಟೆಂಪ್ರೇಚರ್ ಇರುವಂಥ ಜಾಗಕ್ಕೆ ಇದು ಆಗಲ್ಲ. ಯಾಕೆ ಆಗಲ್ಲ ಅಂತ ಹೇಳಿದ್ರೆ, ಇದು ಟೆಂಪ್ರೇಚರ್ ಜಾಸ್ತಿ ಆದ ಕೂಡಲೇ ಈ ಎಳೆ ಮೊಗ್ಗುಗಳು ಬಿದ್ದೋಗತ್ತೆ. ಇದು ಗಿಡ ಉಳ್ಕೋಬೋದು, ಆದರೆ ಈಲ್ಡ್ ನಿಲ್ಲಲ್ಲ ಇದು. ಇನ್ನೇನು ನೀವು 38-40 ಡಿಗ್ರಿನಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಗಿಡ ಬರ್ಬೋದು, ಖಂಡಿತ ಮೊಗ್ಗು ಕೈಗೆ ಸಿಗಲ್ಲ ಇದು. ಹಾಗಾಗಿ ಅದು ಬೆಳೆದು ಲಾಸ್ ಆಗ್ತದೆ ಅದು. ಈ lavanga ಇದೆಯಲ್ಲ, lavangನ ಇವಾಗ ಅಡಿಕೆ ತೋಟದೊಳಗಡೆ ಹಾಕ್ತೀನಿ ಅಂತ ಹೇಳಿದವಾಗ ಇದು ಭಾಳ ದೊಡ್ಡ ಪ್ರಮಾಣದಲ್ಲಿ ಈಗ ಅಡಿಕೆ ಥರನೇ 10-20 ಎಕರೆ ಮಾಡ್ತೀನಿ ಅಂಥೇಳಿ ಟ್ರೈ ಮಾಡೋದಕ್ಕಿಂತನೂ ನಾನು ಹೇಳ್ತೀನಿ, ಒಂದು ಎಕರೆಯಲ್ಲಿ ಒಂದು 10-20 ಗಿಡ, 50 ಗಿಡ ಈ ಥರ ಆ್ಯಡ್ ಮಾಡಿ ಇದನ್ನು ಬೆಳೆಯೋದು ಭಾಳ ಸುಲಭ ಇದೆ. ಈ ನಿಮಗೆ ನೀರಿನ ಒಂದು ನೀರು ಚೆನ್ನಾಗಿದೆ ಅಂತ ಹೇಳಿದವಾಗ ಏಪ್ರಿಲ್ ಮೇ ತಿಂಗಳಲ್ಲಿ ನೆಟ್ಟರೆ ಅಡಿಕೆ ತೋಟದಲ್ಲಿ, ಯಾಕೆಂದರೆ ಜೂನು ಜುಲೈ ನಂತರ ಜಾಸ್ತಿ ಮಳೆ ಬಂದವಾಗ ಗಿಡಗಳು ಸತ್ತೋಗ್ತದೆ ಮಳೆಗೆ, ಈ ಥರ ಎಲ್ಲ ಆಗ್ತದೆ. ಮತ್ತು ತುಂಬ ಹೈಟ್ ಇರುವಂಥ ಗಿಡ ನೆಟ್ಟರೆ ಏನಾಗ್ತದೆ, ತಾಯಿ ಬೇರು ನೇರವಾಗಿ ಕೆಳಗಡೆ ಹೋಗದೇ ಇರೋದ್ರಿಂದ ಗಿಡಗಳು ವಾಲತ್ತೆ. ಅದಕ್ಕೆ ನೆಡುವಾಗ ಒಂದು ಅರ್ಧ ಫೀಟ್ ಗಿಡ ಇದ್ದರೂ ಆಗುತ್ತೆ. ಅಂಥ ಟೈಮಲ್ಲಿ ನೆಟ್ಟು ಸುತ್ತಲೂ ಮಲ್ಚಿಂಗ್ ಮಾಡಿ ಒಳಗಡೆ ಹಟ್ಟಿ ಗೊಬ್ಬರ ಮಾತ್ರ ಸಾಕು, ಬೇರೆ ಏನೂ ಹಾಕೋದು ಬೇಡ. ಹಾಕಿದ್ರಿಂದ ಇದು ಭಾಳ ಕಡಿಮೆ ಖರ್ಚಲ್ಲಿ ಇದನ್ನು ಹಾಕೊಬೋದು. ಮತ್ತು ಸ್ವಲ್ಪ ಆರೈಕೆ ಅಂತ ಹೇಳಿದ್ರೆ ಒಂದು ಪ್ರತಿ ವರ್ಷ ಒಂದು ಸ್ವಲ್ಪ ಒಂದು ಸಗಣಿ ಗೊಬ್ಬರನ ಏನಾದರೂ ಕೊಟ್ಟರೆ ಒಂದು 4 ವರ್ಷದ ನಂತರ ಫಸಲು ಸ್ಟಾರ್ಟ್ ಆಗ್ತದೆ. ಒಂದು 3-4 ವರ್ಷ ಸಾಕು. ಯಾಕೆಂದರೆ ಇದು ಬೆಳವಣಿಗೆ ತುಂಬ ಚೆನ್ನಾಗಿದೆ, ಇದು ವರ್ಷ ಇಡೀ ಬೆಳೀತದೆ. ಮತ್ತು ಮೊಗ್ಗು ಬರುವಾಗ ಕೂಡ ಮೊಗ್ಗು ಬರುವ ಟೈಮಿಗೆ ನಿಂತಿರ್ತದೆ, ಮತ್ತು ಕೂಡಲೇ ಅದು ಮೊಗ್ಗು ಬಂತಂತ ಕೂಡಲೇ ಅದ್ರ ಬೆಳವಣಿಗೆ ಸ್ಟಾರ್ಟ್ ಆಗಿರ್ತದೆ. ಹಾಗಾಗಿ ಇದನ್ನು ಆರಾಮ್ಸೆ ಬೆಳಿಬೋದು. ಬಟ್ ಅಡಿಕೆ ಒಳಗಡೆ ನಾನು ಹೇಳ್ದಂಗೆನೇ ತುಂಬ ಆದಾಯ ಕೊಡುವಂಥ ಬೆಳೆ ಅಂತ ನಾನು ಹೇಳೋದಿಲ್ಲ. ಬಟ್ ನಿಮಗೆ ಅಡಿಕೆ ಒಳಗಡೆ ಇನ್ನೊಂದು ಕ್ರಾಪು ಮತ್ತೊಂದು ಕ್ರಾಪು ತೆಗೆಯೋದ್ರಿಂದ ನಿಮ್ಮದು ಏನು 1 ಎಕರೆ ಇದೆ, 1 ಎಕರೆನಲ್ಲಿ 2 ಎಕರೆ ಅಡಿಕೆ ತೋಟದ ಇನ್ಕಮ್ ಅಥವಾ 3-4 ಎಕರೆ ಅಡಿಕೆ ತೋಟದಲ್ಲಿ ಒಂದು 2 ಎಕರೆ ಅಷ್ಟು ಇನ್ಕಮು ಈ ಥರ ತೆಗಿಲಿಕ್ಕೆ ಆಗ್ತದೆ ಇದು. ಅದರಿಂದ ನಿಮಗೆ ಮಲ್ಟಿಕ್ರಾಪಿಂದ ಎರಡು, ನಾನು ಮೊದಲಿಂದನೇ ಹೇಳಷ್ಟೇ, ಮಲ್ಟಿಕ್ರಾಪಿಂದ ನಿಮಗೊಂದು ಕಳೆ ಅವಾಯ್ಡ್ ಆಗ್ತದೆ. ಯಾವುದೇ ರೌಂಡ್ ಅಪ್ ಆಗಲಿ ರೋಟಾವೇಟ್ರ್ ಆಗಲಿ ಯೂಸ್ ಮಾಡುವ ಅವಶ್ಯಕತೆ ಬರೋದಿಲ್ಲ ಒಂದು. ಎರಡನೇದಾಗಿ ನಿಮಗೆ ತಿಂಗಳ ಬೆಳೆಗಳು ಸಿಗ್ತದೆ. ಒಂದೊಂದು ತಿಂಗಳಿಗೆ ಒಂದೊಂದು ವೆರೈಟಿಯ ಒಂದೊಂದು ಥರದ್ದು ಈ ಗಿಡಗಳಲ್ಲಿ ಇದು ಯಾವುದು ಬೆಳೆಗಳು ಬರ್ತದೆ. ಇದರ ದರ್ಗುಗಳು ಬಿದ್ದಿದ್ದಾವೆ ನೋಡಿ, ಅಲ್ಲಿವರೆಗೂ ದರ್ಗ್ ಬಿದ್ದಿದೆ. ಆ ಸೈಡಲ್ಲಿ ನೀವೇನು ಯಥೇಚ್ಛ ಅಡಿಕೆ ತೋಟಕ್ಕೆ ಗೊಬ್ಬರ ಹಾಕುವಂಥ ಅವಶ್ಯಕತೆಯೇ ಇರೋದಿಲ್ಲ. ಹಾಗಾಗಿ ನೀವು ಹೊರಗಡೆಯಿಂದ ತಂದು ಮತ್ತೆ ಹಾಕುವಂಥದ್ದು ಭಾಳ ಬೇಕಾಗೋದಿಲ್ಲ. ಇದು 50% ನಿಮಗೆ ಎಲೆಗಳಿಂದನೇ ಗೊಬ್ಬರ ಆಗೋದ್ರಿಂದ ನಿಮ್ಮ ಜಮೀನು ಒಳ್ಳೆ ರೀತಿಯಲ್ಲಿ ಇರ್ತದೆ. ಇವಾಗೇನು ಸಾವಯವ ಸಾವಯವ ಅಂತೇಳಿ ಮತ್ತೆ ಮತ್ತೆ ತಂದು ಹಾಕೋದಕ್ಕಿಂತನೂ ಇಲ್ಲೇ ಒಂದು 50% ಸಾವಯವ ಇಲ್ಲೇ ತಯಾರಿ ಆಗೋದ್ರಿಂದ ಮತ್ತೆ ನಿಮ್ಮ ಹತ್ರ ಏನು ಯಥಾನ ಶಕ್ತಿ ಸಿಗುತ್ತೋ ತಂದು ಹಾಕೋದ್ರಿಂದ ತುಂಬ ಆರಾಮ್ಸೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು.